ನಮ್ಮ ಚಂದಾಪುರದಲ್ಲಿ ದೊಡ್ಡ ಸಮಸ್ಯೆ ಅಂದರೆ ಕಸದ ಸಮಸ್ಯೆ ಇದೆ. ನಮ್ಮ ಹಿರಿಯರ ಮುಖಂಡರ ಮಾರ್ಗದರ್ಶನ ತಗೊಂಡು.
ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಚಂದಾಪುರ ಅಂದರೆ BJP, BJP ಅಂದರೆ ಚಂದಾಪುರ.
ಅಧ್ಯಕ್ಷರಾಗಿ ಶಾರದಾ ರಾಜರವರು, ಉಪಾಧ್ಯಕ್ಷರಾಗಿ ಮಂಜುಳಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಇವತ್ತು ತಗೋಬೇಕಾದ್ರೆ 32 ತಿಂಗಳ ಹಿಂದೆ ನಾವು ಆಯ್ತು ಪ್ರತಿನಿಧಿಗಳ ಆಯ್ಕೆ ಆಗಿತ್ತು.
ನಮ್ಮ ಆಡಳಿತವನ್ನು ಒಪ್ಪಿ ಜನ ಮತ್ತೆ ಬಹುಮತವನ್ನು ಕೊಟ್ಟಿದ್ದಾರೆ.
ಚಂದಾಪುರ ಪುರಸಭೆಗೆ ಚುನಾವಣೆಗಳು ನಡೆದು ಬರೋಬ್ಬರಿ 30 ತಿಂಗಳ ನಂತರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಮೀಸಲಾತಿಗಳನ್ನ ಸರ್ಕಾರ ಘೋಷಣೆ ಮಾಡ್ತು. ಅದರ ಅನ್ವಯ ಈಗ ಚುನಾವಣೆ ನಡೆಯಿತು. ಈಗ ಮತ್ತೊಮ್ಮೆ ಚಂದಾಪುರ ಪುರಸಭೆಯ ಮೇಲೆ ಬಿಜೆಪಿ ತನ್ನ ಬಾವುಟ ಹಾರಿಸಿದೆ. ಬಿಜೆಪಿಯಿಂದ ಹುರಿಯಾಳಾಗಿ ಕಣಕ್ಕೆ ಇಳಿದಿದ್ದಂತಹ ಶಾರದಾ ವರದರಾಜರವರು ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರು ಕ್ರಮವಾಗಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಫಲಿತಾಂಶ ಘೋಷಣೆ ಆಗ್ತಾ ಇದ್ದಂತೆ ಹೊರಗಡೆ ಇದ್ದಂತಹ ಬಿಜೆಪಿಯ ಕಾರ್ಯಕರ್ತರುಗಳು ಪಟಾಕಿಗಳನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಚಂದಾಪುರದ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿಯಾದಂತಹ ಮೆರವಣಿಗೆಯನ್ನ ನಡೆಸಿದರು. ಈ ಬಾರಿ ಬಿಜೆಪಿಗೆ ಇದೊಂದು ರೀತಿಯಾದಂತಹ ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಈ ಒಂದು ಪುರಸಭೆಯನ್ನ ಕಾಂಗ್ರೆಸ್ ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಒಂದಷ್ಟು ಲೆಕ್ಕಾಚಾರಗಳನ್ನ ನಡೆಸಿತ್ತು. ಆದರೆ ಅದ್ಯಾವುದು ಕೂಡ ಫಲ ನೀಡಲಿಲ್ಲ.
ಈಗ ಮತ್ತೊಮ್ಮೆ ಬಿಜೆಪಿ ಚಂದಾಪುರ ಪುರಸಭೆಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಸಂಸದರಾಗಿರುವಂತಹ ಡಾಕ್ಟರ್ CN Manjunath ರವರು, ಮಾಜಿ ಸಂಸದರು ಕೇಂದ್ರ ಸಚಿವರು ಆಗಿರುವಂತಹ ಎ ನಾರಾಯಣಸ್ವಾಮಿರವರು, ವಿಧಾನ ಪರಿಷತ್ ಸದಸ್ಯರಾದಂತಹ ಗೋಪಿನಾಥ್ ರೆಡ್ಡಿ, ಜಿಲ್ಲಾಧ್ಯಕ್ಷರಾದಂತಹ ರಾಮಮೂರ್ತಿ, ಬಿಜೆಪಿಯ ಮುಖಂಡರುಗಳಾದಂತಹ ನಿಕಟಪೂರ್ವ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ರವರು, ಹಾಲಿ ಹಾಗೆಯೇ ಬಿಜೆಪಿಯ ಎಲ್ಲ ಪುರಸಭೆಯ ಸದಸ್ಯರುಗಳು, ಮಾಜಿ ಮಂಡಲಾಧ್ಯಕ್ಷರುಗಳಾದಂತಹ SRT Ashok ರವರು, ಹಾಲಿ ಅಧ್ಯಕ್ಷರಾಗಿರುವಂತಹ BBI ರಾಜುರವರು, ಹೆಂಗಾರೆಡ್ಡಿರವರು, ಹಾಗೆಯೇ ಆದೂರು ಮಹದೇವ್ರವರು ಮುಂತಾದ ಮುಖಂಡರುಗಳು ಉಪಸ್ಥಿತರಿದ್ದರು. ಇವರ ಭರ್ಜರಿಯಾದಂತಹ ಈ ಒಂದು ಮೆರವಣಿಗೆ ಸಂಭ್ರಮ ಸಡಗರದಿಂದ ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಮತ್ತು ಇವರ ಗೆಲುವಿಗೆ ಶ್ರಮಿಸಿದಂತಹ ಎಲ್ಲ ಮುಖಂಡರುಗಳು ತಮ್ಮ ತಮ್ಮ ಅನಿಸಿಕೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಫಸ್ಟು ನಮ್ಮ BJP Chandapura BJP ಸದಸ್ಯರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಹಾಗೆ ನಮ್ಮ ಹಿರಿಯ BJP ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣ ಸ್ವಾಮಿ ಅಣ್ಣವರಿಗೆ, ಮತ್ತು MP ಆದ ನೂತನವಾಗಿ MP ಆದ ಡಾಕ್ಟರ್ ಮಂಜುನಾಥ್ ಸರ್ ಅವರಿಗೆ, MLC ಆದ ಗೋಪಿನಾಥ್ ರೆಡ್ಡಿ ಅಣ್ಣನವರಿಗೆ, ಮತ್ತು BJP ಮಂಡಲಾಧ್ಯಕ್ಷ ಆದ BBI ರಾಜಣ್ಣನವರಿಗೆ ಮತ್ತು ಹಿರಿಯ ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ನಮ್ಮ ಚಂದಾಪುರದಲ್ಲಿ ದೊಡ್ಡ ಸಮಸ್ಯೆ ಅಂದರೆ ಕಸದ ಸಮಸ್ಯೆ ಇದೆ. ನಮ್ಮ ಹಿರಿಯರ ಮುಖಂಡರ ಮಾರ್ಗದರ್ಶನ ತಗೊಂಡು, ಹಿರಿಯ ನಮ್ಮ ಸದಸ್ಯರು, ಅನುಭವ ಸದಸ್ಯರಿದ್ದಾರೆ, ಅವ್ರ ಮಾರ್ಗದರ್ಶನ ತಗೊಂಡು ಅದನ್ನು ಇದು ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಮೇಡಮ್, ಮೂಲಭೂತ ಸೌಕರ್ಯಗಳಲ್ಲಿ ಯಾವುದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀರಾ? ಈಗ ಕಸದ ಹೇಳ್ಕೊಂಡ್ರಿ.
ಕಸ ಇದೆ, ನೀರಿನ ಸಮಸ್ಯೆ ಇದೆ, ಆಮೇಲೆ ಬೀದಿ ದೀಪದ ಸಮಸ್ಯೆ ಇದೆ, ಒಳಚರಂಡಿ ಸಮಸ್ಯೆ ಇದೆ. ಆಮೇಲೆ ಮತ್ತು ನಮಗೆ ಎಲ್ಲ ಸಮಸ್ಯೆಗಳಿಗೂ ನಾವು ಈಗ ಹೊಸ್ದಾಗಿ ಆಯ್ಕೆ ಆಗಿದ್ದೀರಿ, ಎಲ್ಲರ ಮಾರ್ಗದರ್ಶನ ತಗೊಂಡು ಅದನ್ನು ಇದು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಭಾಳ ದಿನಗಳಿಂದ ಅಧ್ಯಕ್ಷ ಪದ ಚುನಾವಣೆ ನಡೆದಿರಲಿಲ್ಲ.
ಸಮಯ ವಿಳಂಬವಾಗಿ ಸಾರ್ವಜನಿಕರು ಭಾಳ ತೊಂದರೆಯನ್ನು ಅನುಭವಿಸಿದರು. ಭಾಳ ದೊಡ್ಡ ಮಟ್ಟದಲ್ಲಿ ವಿಷಯ ಚರ್ಚೆಯಾಗಿ ಜನಪ್ರತಿನಿಧಿಗಳಿಗೆ ಮುಜುಗರಾದಂಥ ಸಂಗತಿ ಆಗಿತ್ತು. ಈ ದಿನ ಚಂದಾಪುರ ಪುರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಶಾರದಾ ರಾಜರವರು, ಉಪಾಧ್ಯಕ್ಷರಾಗಿ ಮಂಜುಳಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನದಲ್ಲಿ ಅವರಿಗೆ ನೀಡತಕ್ಕಂಥ ಜವಾಬ್ದಾರಿಯನ್ನು ಭಾಳ ಎಚ್ಚರಿಕೆಯಿಂದ ಜನರ ಆಶ್ವಾಸನೆಗಳಿಗೆ ಅವರು ಜನಗಳಿಗೆ ನೀಡತಕ್ಕಂಥ ಏನು ಒಂದು ಮಾತು ಕೊಟ್ಟಿದ್ದಾರೆ ಚುನಾವಣೆ ಸಂದರ್ಭದಲ್ಲಿ, ಅವ್ರ ವಾರ್ಡ್ ಅಂತ ಹೊರತುಪಡಿಸಿ ಎಲ್ಲ ವಾರ್ಡಿನ ಜೊತೆಯಲ್ಲಿ ಎಲ್ಲ ಸದಸ್ಯರ ಜೊತೆಗೂಡಿಸ್ಕೊಂಡು ಒಳ್ಳೆಯ ಸುಸಜ್ಜಿತವಾದ ಒಂದು ಆಡಳಿತವನ್ನು ಕೊಡುವ ಮುಖಾಂತರ ಜನರ ಸಮಸ್ಯೆಗಳಿಗೆ ಸ್ಪಂದನೆಗೆ ಮಾಡಿ ಒಳ್ಳೆಯ ಆಡಳಿತ ಕೊಡಲಿನ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ಭಾಳ ಸುದೀರ್ಘವಾದ ವಿಚಾರ ಏನಂದರೆ, ಚಂದಾಪುರ ಭಾಗದಲ್ಲಿ ಬಹುಮತದೊಂದಿಗೆ, ಹೆಚ್ಚಿನ ಬಹುಮತದೊಂದಿಗೆ ಭಾರಿ ಅಂತರದಲ್ಲಿ BJP ಸದಸ್ಯರು ಬಹುಮತ ಗಳಿಸಿ ಜಯಗಳಿಸಿದ್ದಾರೆ. ಈ ಒಂದು ಜಯಗಳಿಸಿ ಕಾಣ್ತಕ್ಕಂಥ ಹಿಂದಿನ ಅವಧಿಯಲ್ಲಿ ಆಡಳಿತ ಕೊಟ್ಟಿರ್ತಕ್ಕಂಥ ಅಧ್ಯಕ್ಷಗಳಾಗಿರ್ಬೋದು, ಉಪಾಧ್ಯಕ್ಷಗಳಾಗಿರ್ಬೋದು, ನಾಯಕರುಗಳಾಗಿರ್ಬೋದು ಹಾಗೂ ಅದು ಸಂಬಂಧಪಟ್ಟಿರ್ತಕ್ಕಂಥ ವಾರ್ಡ್ನ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಭಾಳ ಪರಿಶ್ರಮ ಪಟ್ಟಿಂದ ಈ ಬಾರಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹಳ ಮುತುವರ್ಜಿ ವಹಿಸಿ ಏನು ಆನೇಕಲ್ ಭಾಗದ ಈ ಆರ್ಟ್ ಸಿಟಿ ಅಂತ ಹೇಳ್ತೀವಿ ಚಂದಾಪುರಕ್ಕೆ ಗುರಿಯಾಗಿಸಿಕೊಂಡು ಚುನಾವಣೆಯನ್ನು ಎದುರಿಸಿದ್ರು.
ತಿಂಗಳಾಯಿತು ನಾವು ಎಲೆಕ್ಷನಲ್ಲಿ ಗೆದ್ದು ಕೌನ್ಸಿಲರ್ಸ್ ಅಂತಲೇ ನಾವು ಮರ್ತೋಗ್ಬಿಟ್ಟಿದ್ವಿ. ಸೊ ಇವತ್ತು ನಾವು ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀವಿ ಈ ID card ಮೂಲಕ. ಸೊ ಹಂಗಾಗಿ ಈಗ ಈ ನಾವಿವತ್ತು ಈ ಸ್ಥಾನದಲ್ಲಿ ಇದ್ದೀವಿ ಅಂತ ಹೇಳೋದಕ್ಕೆ ಮೊದಲಿಗೆ ಕಾರಣರಾದಂಥ ನಮ್ಮ ಪಕ್ಷದ BJP ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಸಹಪಾಠಿಗಳು ನಮಗೆ ನಮ್ಮ ಜೊತೆ ಒಗ್ಗೂಡಿ ಏನು ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅವರ ಕೆಲಸಗಳ ಬದಿಗಿಟ್ಟು ನಮ್ಮ ಜೊತೆ ಭಾಗಿಯಾಗಿ ನಮ್ಮ ಈ ಒಂದು ಇವತ್ತಿನ ಜಯಕ್ಕೆ ಕಾರಣರಾಗಿದ್ದಾರೆ. ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಶುಭಾಶಯ ಕೋರ್ತೀನಿ. ಅವ್ರಿಗೂ ಎಲ್ಲರಿಗೂ ಶುಭಾಶಯ ಕೊಡ್ತೀನಿ. ನಮ್ಮ ಪಕ್ಷ ಈ ದಿನ ಇವತ್ತು ಈ ಸ್ಥಾನಕ್ಕೆ ಬಂದಿದೆ ಅಂದರೆ ಖಂಡಿತ ನಮ್ಮ ಮುಖಂಡರು.
ಹೌದು, ಇಡೀ ಚಂದಾಪುರದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂಥ ಮೆರವಣಿಗೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಇನ್ನಷ್ಟು ಮುಖಂಡರುಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಕಾಂಗ್ರೆಸ್ ಅವರಿಗೆ ಶುಭಾಶಯಗಳನ್ನು, ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇವೆ. ಕಾರಣ ಏನಂತ ಹೇಳಿದ್ರೆ, ಅವಿರೋಧ ಆಯ್ಕೆ, ಉಪಾಧ್ಯಕ್ಷರು ಆಗಿಲ್ಲ, ಅಧ್ಯಕ್ಷರು ಅವ್ರ ನಾಮಪತ್ರ ಸಲ್ಲಿಸಿಲ್ಲ. ಹಾಗಾಗಿ ನಾವು ಗೆದ್ದಿದ್ದೀವಿ. ಮುಂದೆ ನಾಳೆ ಆನೇಕಲ್ಲಲ್ಲಿ ಸಹ 31ನೇ ತಾರೀಕು ಚುನಾವಣೆ ಇದೆ, ಅಧ್ಯಕ್ಷರು ಉಪಾಧ್ಯಕ್ಷರದು. 6ನೇ ತಾರೀಕು ಸಹ ಹೆಬ್ಬಗೋಡಿಯಲ್ಲಿ ಸಹ ಇದೆ. ಚಂದಾಪುರ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಚಂದಾಪುರ ಅಂದರೆ BJP, BJP ಅಂದರೆ ಚಂದಾಪುರ. ಹಾಗಾಗಿ ಚಂದಾಪುರದಲ್ಲಿ ಯಾವತ್ತೂ ಸಹ BJPಗೆ ಹಿನ್ನಡೆ ಆಗಿಲ್ಲ. BJPಯಲ್ಲಿ ಚಂದಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿಯ BJP ಕಾರ್ಯಕರ್ತರ ಶಕ್ತಿ ಏನು ಅನ್ನುವಂಥದ್ದನ್ನು ಇವತ್ತಿನ ದಿನ ಎಲ್ರಿಗೂ ಇಡೀ ಆನೇಕಲ್ ಕ್ಷೇತ್ರಕ್ಕೆ ತೋರಿಸ್ಕೊಟ್ಟಂಥದ್ದಾಗಿದೆ. ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಸದಸ್ಯರು ಏನು 17 ಜನರ ಸದಸ್ಯರು ಸೋತಂಥವ್ರಿರಲಿ ಗೆದ್ದಂಥವ್ರಿರಲಿ, ಅವರಿಗೆ ಅವರ ಒಂದು ವಾರ್ಡ್ಗೆ ತಮಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋವಂಥ ಕೆಲಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೈ ಜೋಡಿಸ್ಬೇಕು. ಹಾಗಾಗಿ ಸೋಮಣ್ಣವ್ರು ಹೇಳ್ದಾಗೆ ಎಲ್ಲರೂ ನಮ್ಮ ಪಾರ್ಟಿಯಲ್ಲಿ ಯಾರೂ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಅನ್ನೋಂಥದ್ದಿಲ್ಲ.
ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಮತ್ತು ನಮ್ಮ ಜನರ ಹತ್ರ ನಾವು ಯಾವ ರೀತಿಯ ಸ್ಪಂದನೆ ಮಾಡಿದ್ದೀವಿ ಅಂತ ಅನ್ನೋದ್ರಿಂದ ನಮಗೆ ಚುನಾಯಿಸಿದ್ದಾರೆ. ನಮ್ಮ ಆಡಳಿತವನ್ನು ಒಪ್ಪಿ ಜನ ಮತ್ತೆ ಬಹುಮತವನ್ನು ಕೊಟ್ಟಿದ್ದಾರೆ. ಅವರ ಆಶಯಗಳಿಗೆ ತಕ್ಕಂತೆ ಮತ್ತೆ ನಾವು 5 ವರ್ಷ ಕೆಲಸ ಮಾಡ್ತೀವಿ. ಹೋದ ಸರಿ ನಮಗೆ ಬರೀ ಸಿಕ್ಕಿದ್ದು 3 ವರ್ಷ. 3 ವರ್ಷದಲ್ಲಿ ಸುಮಾರು ಸಮಸ್ಯೆಗಳನ್ನು ಬಗೆಹರಿಸಿದ್ದೀವಿ. ಸುಮಾರು ವಾರ್ಡ್ಗಳಲ್ಲಿ ಕೆಲಸ ಎಲ್ಲ ಕಾರ್ಯಗಳನ್ನು ಮುಗಿಸಿದ್ದೀವಿ. ಮತ್ತು 200 ಇರೋ ಕೆಲಸ ಕಾರ್ಯಗಳನ್ನು ಈ 5 ವರ್ಷದಲ್ಲಿ ನಾವು ಮುಗಿಸಲಿದ್ದೇವೆ. 2 ವರ್ಷದ 8 ತಿಂಗಳಿಂದ ನಾವು ಚುನಾಯಿತ ಆಗಿದ್ದರೂ ಸಹ ಸುಮ್ಮನೆ ನಾವು ಮನೇಲಿ ಕುಂತಿದ್ದಂಗೆ ಮಾಡಿದ್ರು ಈ ಸರ್ಕಾರ. ಆದರೆ ಈ ಸರ್ಕಾರ ಯಾವುದೋ ಒಂದು ನಿರ್ಧಾರ ತೆಗೆದುಕೊಂಡು ಮತ್ತೆ ನಮಗೆ ಅಧಿಕಾರ ಕೊಟ್ಟಿದೆ. ಈ ಅಧಿಕಾರವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ನಾವು ಮುಂದಿನ ಚಂದಾಪುರ ಪುರಸಭೆಯನ್ನು ಒಂದು ಉತ್ತುಂಗ ಸ್ಥಿತಿಗೆ ಏರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ನಮಗೆ ಒಂದು ಕಟ್ಟಡ ಸಮಸ್ಯೆ ಇತ್ತು. ಆ ಕಟ್ಟಡ ಸಮಸ್ಯೆ ನಾನು ಅಧ್ಯಕ್ಷನಾಗಿದ್ದಾಗ ಪ್ರಯತ್ನ ಪಟ್ಟೆ. ಆದರೆ ಕೊರೋನಾ ನಮಗೆ ಅಡ್ಡ ಬಂತು. ಆ ಕೊರೋನಾದಿಂದ ನಮ್ಮ ಫೈಲ್ ಮೂವ್ ಆಗಿಲ್ಲ. ಮುಂದೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆಗೂಡಿ ನಾವು ಸಹ ಜೊತೆಗೂಡಿ ಮೊದಲನೇದಾಗಿ
ನಮ್ಮ ಈ ಭಾಗದ ಎಲ್ಲ ಮುಖಂಡರು, SRT Ashok ಅವರು ಇರ್ಬೋದು, ನಂಜಾರೆಡ್ಡಿ ಅವ್ರದ್ದು ಇರ್ಬೋದು, SMP ಮರಣ್ಣರು ಇರ್ಬೋದು, ನಾರಾಯಣ ರೆಡ್ಡಿ ಅವರು ಇರ್ಬೋದು, ಅನೇಕ ಮುಖಂಡರು ಇವತ್ತು ಇದರ ಹಿಂದೆ ಶ್ರಮ ಕೊಟ್ಟು ಇವತ್ತು ನಮಗೆ ಏನಂದರೆ 32 ತಿಂಗಳ ಕಾಲ ನಾವು ಕಾದಿದ್ದೀವಿ. ಈ ಒಂದು ಅಧ್ಯಕ್ಷ ಸ್ಥಾನ ಇವತ್ತು ತಗೋಬೇಕಾದ್ರೆ 32 ತಿಂಗಳ ಹಿಂದೆ ನಾವು ಆಯಿತು ಪ್ರತಿನಿಧಿಗಳ ಆಯ್ಕೆ ಆಗಿತ್ತು. ಕಾನೂನಿನ ತೊಡಕಿನಿಂದ ಅನೇಕ ಕಾನೂನಿನ ತೊಡಕುಗಳ ಮೀರಿ ಇವತ್ತು ಒಂದು ಕೋರ್ಟಿನ ಆದೇಶದ ಮೇರೆಗೆ ಇವತ್ತು ಒಂದು ಚುನಾವಣೆ ಘೋಷಣೆ ಆಗಿದೆ ಇಡೀ ರಾಜ್ಯದಲ್ಲಿ. ಅದೇ ರೀತಿ ನಮ್ಮ ಚಂದಾಪುರನೂ ಸಹ ಇವತ್ತು ಚುನಾವಣೆ ನಡೆದಿದೆ. ಏನಿವತ್ತು ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ನಡೀತು. ಈ ನಾಳೆ ನಮ್ಮಲ್ಲಿ ಕೇವಲ ಅಧ್ಯಕ್ಷರವರೊಬ್ಬರೇ ಅಲ್ಲ, 17 ಜನನೂ ಸಹ ನಮ್ಮ ಪಕ್ಷದ ಇವತ್ತು ಸದಸ್ಯರ ಅಧ್ಯಕ್ಷರಿದ್ದಂಗೆ. ಯಾಕಂದರೆ ನಾವು ಈಗಾಗಲೇ 2.5 ವರ್ಷದಿಂದ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆಗಳ ಸಮಸ್ಯೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಅನೇಕ ಸಮಸ್ಯೆಗಳಿಗೆ ಪ್ರತಿಯೊಬ್ಬ ಸದಸ್ಯರು ನಾವು ಫೈಟ್ ಮಾಡಿ ಈಗಾಗಲೇ ಸುಮಾರು ನೀರಿನ ಸಮಸ್ಯೆ ಪ್ರತಿ ವಾರ್ಡಲ್ಲೂ ಬೋರ್ವೆಲ್ಗಳು ಈಗಾಗಲೇ 30ರಿಂದ 35 ಬೋರ್ ಈ ನಡುವೆ ಕೊರೆಸಿ ಮೋಟರ್ಗಳಿಸಿ ನೀರಿನ ಸಮಸ್ಯೆ ಈಗಾಗಲೇ ನಿವಾರಣೆ ಮಾಡಿದ್ದೀವಿ. ರಸ್ತೆಗಳ ಸಮಸ್ಯೆ ಅಂತೂ ಇದೆ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರ ಹತ್ರ ನೇತೃತ್ವದಲ್ಲಿ ನಮ್ಮ ಆಡಳಿತಾಧಿಕಾರಿಗಳ ಒಂದು ಸಹಮತದಿಂದ ನಾವೆಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಪ್ರತಿಯೊಬ್ಬರನ್ನು ಜೋಡಿಸ್ಕೊಂಡು ಅವರ ಮುಖಾಂತರ ಮತ್ತು ನಮ್ಮ ಮುಖಂಡರ ಒಂದು ಆಶ್ವಾಸನೆ ಏನಿದೆ
ಹೌದು, ಚಂದಾಪುರ ಪುರಸಭೆ ಇತ್ತೀಚಿನ ದಿನಗಳಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವಂತಹ ಪುರಸಭೆಯಾಗಿದೆ. ಹಾಗೆಯೇ ಸಮಸ್ಯೆಗಳು ಕೂಡ ಬೃಹದಾಕಾರವಾಗಿದೆ. ಈ ಒಂದು ಸಮಸ್ಯೆಗಳಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶಾರದಾ ವರದರಾಜ್ರವರು, ಉಪಾಧ್ಯಕ್ಷರಾಗಿರುವಂತಹ ಮಂಜುಳಾ ರವೀಂದ್ರ ರೆಡ್ಡಿರವರು ಪ್ರಾಮಾಣಿಕವಾಗಿ ಈ ಒಂದು ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಅಗತ್ಯತೆ ಇದೆ. ಇದೆಲ್ಲವನ್ನು ಕೂಡ ಯಾವ ರೀತಿಯಾಗಿ ಇವರು ನಿರ್ವಹಿಸ್ತಾರೆ ಎನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.